ರಮಣ, ವೈರ್ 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 ಹಾಕೋ.
ಕೊಡು ಲೋಗೋಗಳು ಕೊಡ್ರ.
ರಮಣ, ಯಾವ್ದು ವೈರು?
ಅಮ್ಮ, ಎಲ್ಲಿ ಎಲ್ಲಿ?
ಹಿಂದೆ ಬರೋಣ ಅಣ್ಣ, ಹಿಂದೆ.
ಬರ್ಲಿ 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 ಬರ್ಲಿ.
ಕೊಡಬಾ.
ಕೇಬಲ್ ಬಿಡಿ ಅಣ್ಣ.
Sir, Darshan Puttanna sir.
ಹೇಗಿದ್ದಾರೆ ಸರ್? ಲೋಗೋ ಅಪ್ ಮಾಡು.
ಸ್ವಲ್ಪ ಹುಷಾರಿಲ್ಲ ಈಗ, is better.
Viral fever ಅಂತ ಹೇಳ್ತಿದ್ರು ಸರ್.
ಕ್ಲೈಮೇಟ್ ಎಲ್ಲದಕ್ಕೋಸ್ಕರ ರಿಕವರ್ ಆಗ್ತಿದ್ದಾರೆ, is better.
ತಮ್ಮನ್ನು ನೋಡಿದಾಗ ಫಸ್ಟ್ ಏನು ರಿಯಾಕ್ಷನ್?
ಏನು ಯಾವಾಗಲೂ ನಾನು ಯಾವ ಸ್ಮೈಲಲ್ಲಿ ನೋಡಿ ರಿಯಾಕ್ಟ್ ಮಾಡಿದ್ರು ಅದೇ ಒಂದು ಸ್ಮೈಲಲ್ಲಿ ಅದೇ ಹೇಳಿಲ್ಲ. ಅವ್ರು ಅವ್ರಿಗಿಂತ ನಮಗೆ ಒಳಗೆ ವೀಕ್ ಆಗಿದ್ದೀವಿ ನಾವು ಕಂಪ್ಯಾರಿಟಿವ್ಲಿ.
ಹ್ಞೂ ಸರ್.
ಸರ್, ನಿಮ್ ಸರ್ ನಿಮಗೂ ನಿಮ್ಗೆ ನಿಮಗೂ ಅವ್ರಿಗೂ ಮೊದಲಿಂದನೂ ಆತ್ಮೀಯತೆ ಇತ್ತು.
ಯೂಶ್ವಲಿ ನಿಮ್ಮನ್ನು ಕರೆಯುವಂಥದ್ದು.
ಇವತ್ತು ಭೇಟಿ ಮಾಡಿದ್ರೆ ದರ್ಶನ್ ಅವ್ರನ್ನ ಹೊರಗಡೆ ಭೇಟಿ ಮಾಡೋದಕ್ಕೂ ಇಲ್ಲಿ ಮಾಡಿ ಭೇಟಿ ಮಾಡೋದು ಅಂದ್ರೆ ಇವಾಗ ಅವ್ರು ಇರುವಂತ ಸಿಚುವೇಶನ್ ಸಾಕಷ್ಟು ಒಂದು ಬೇರೆ ರೀತಿ ಇರುವಂತ ಏನ್ ಚರ್ಚೆ?
ಸರ್ ಏನಿಲ್ಲ, ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು ಅದ್ರ ಬಗ್ಗೆನೇ ಚರ್ಚೆ ಆಗಿತ್ತು. ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳೋದು ಅಷ್ಟೇ. ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡೋದು ಹೊರತು ಇನ್ನೇನಿಲ್ಲ.
ಸರ್, ತಮ್ಮ ಮದುವೆ ಬಗ್ಗೆ?
ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದು ವಿಷಯನೇ. ಸೊ ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು. ಅವರು ಯಾವುದೇ ಕಾರಣಕ್ಕೂ ನೀನು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನೀನು ಆ ಡೇಟಲ್ಲೇ ಮಾಡ್ಕೊ, ನಾನು ಬರ್ತೀನಿ ಆರಾಮಾಗಿರು ಅನ್ನೋ ಥರನೇ ಅವ್ರಿಗೆ ನಂಬಿಕೆ. ಅದೇ ನಮ್ಮ ನಾವು ಹೇಳಿದ್ವಲ್ಲ ಸರ್, ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ. ಸೊ ಹಾಗೆ ಆಗಲಿ ಅಂತಲೇ ಪ್ರೇ ಮಾಡ್ತೀವಿ.
ಸರ್, ಬಗ್ಗೆ ಏನಾದರೂ?
ಸರ್, ವಿಶೇಷವಾದಂತ ಅನುಮತಿ ಏನಾದ್ರು ಪಡ್ಕೊಂಡಿದ್ದೇನೆ ತಮ್ಮ ಆ, ಏನು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಏನಾದ್ರು ಆ ಒಂದು ಮಾತುಕತೆ ಚರ್ಚೆ?
ಇಲ್ಲ ಸರ್, ಅದೇನು ರೂಲ್ಸ್ ಪ್ರಕಾರದಲ್ಲಿ ಏನಿದೆ ಸೊ ಆ ವಿಸಿಟಲ್ಲಿ ನಾವು
ಹೌದು,
ಅಲ್ಲ, ತಮ್ಮ ಮದುವೆಗೇನು ಬರಲಿಕ್ಕೆ ಸಾಧ್ಯ?
ಮದುವೆಗೆ ಏನಾದ್ರು
ಅದಕ್ಕ ಅದು ಸರ್ ಅದು ನನಗೆ ಗೊತ್ತಿಲ್ಲ, ಅದೇನು ಐಡಿಯಾ ಎಲ್ಲ ಅಷ್ಟು.
ಅದೇ ಸ್ಪೆಷಲ್ ಪರ್ಮಿಷನ್ಗೆ ನಾನು ಹೇಳ್ತಾ ಇರೋವಂಥದ್ದು.
ಅದಕ್ಕೆ ಮುಂಚೆನೇ ಬರ್ತಾರೇನೋ ನಂಬಿಕೆ ಇದೆ ಸರ್.
ಓಕೆ ಓಕೆ,
ಮುಂಚೆ ಬರ್ತಾ ಇರ್ತಾರೆ ಸರ್.
ಇನ್ವಿಟೇಷನ್ ಕಾರ್ಡ್ ಏನೋ ತಲುಪಿಸಿದ್ರೆ ಸರ್ ಇವತ್ತು?
ಇಲ್ಲೆಲ್ಲ ಏನು ತೊಗೊಂಡೋಗಕ್ಕೆ ಬಿಡಲ್ವಲ್ಲ ಸರ್, ನಾವು ಕೈಲಿ ಏನು ಆ ಥರ ಏನಿಲ್ಲ.
ಸೊ ಆಶೀರ್ವಾದ ಪಡ್ಕೊಂಡಿದ್ದೀರಾ.
ಹೌದು ಸರ್.
ಸರ್, ಸಿನಿಮಾ ಬಗ್ಗೆ ಏನಾದರೂ ಮಾತಾಡಿದ್ರೆ?
ಇಲ್ಲ ಸರ್, ಏನು ಜನರಲ್ ಆಗಿ ಹೆಂಗಿದೆ ಸಿನಿಮಾ ಹೊರಗಡೆ ಎಲ್ಲ ಏನೋ ಅದಷ್ಟೇ ಬಿಟ್ಟರೆ ಬೇಸಿಕ್ಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ, ಅದೇ ಅದೇ ಮಾತುಕತೆನೇ ಆಗಿರೋದು ಅಷ್ಟೇ.
ಇಂಡಸ್ಟ್ರಿ ಬಗ್ಗೆ ಏನಾದರೂ?
ಅದು ಅದು ಕ್ಯಾಶುವಲ್ ಕೇಳಕ್ಕೆ ಕೇಳ್ತಾರೆ ಸರ್, ಹೆಂಗಿದೆ ಏನು, ಅವ್ರಿಗೊಂದು ಒಂದು ಯಾವಾಗಿದ್ರು ಅದ್ರ ಮೇಲೆ ಒಂದು ಪ್ರೀತಿ ಇದ್ದೇ ಇದೆಯಲ್ಲ.
ಸರ್
ಸೊ ಏನು ಸಿನಿಮಾಗಳು ಏನು ಅಂತ ಕೇಳ್ತಾರೆ, ನಮ್ಗೆ ಗೊತ್ತಿದ್ದೆಲ್ಲ ಒಂದಷ್ಟು ಶೇರ್ ಮಾಡ್ಕೊಂಡು.
ಸರ್ ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಸಾರಿ,
ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಎಷ್ಟು ದಿನದಿಂದ ಫೀವರ್ ಅಂತ ಹೇಳ್ತಿದ್ರಲ್ಲ, ಎಷ್ಟು ದಿನದಿಂದ ಇದ್ರಂತೆ ಇವತ್ತಿಗೆ?
ಅದನ್ನೇನು ಕೇಳಿಲ್ಲ ಸರ್ ನಾವು, ಎಷ್ಟು ದಿವಸ ಏನು ಅಂತ ಕೇಳಿಲ್ಲ.
ಓಕೆ,
ಬಟ್ ಅದೇ ಸ್ವಲ್ಪ ಜ್ವರ ಥರ ಇತ್ತು ಚೆನ್ನಾಗಿ ನನಗೆ, ಸಂಜೆ ಹೊತ್ತಾದ್ರೆ ಸ್ವಲ್ಪ ಜ್ವರ ಬರ್ತಾ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ
ಮತ್ತೆ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ಹಾಸ್ಪಿಟಲ್.
ಹಾಂ.
ಅಂತ ಹೇಳೋದು ಅಷ್ಟೇ.
ಸೊ ಹೊಳಗಿನ ಫುಡ್ ನನಗೆ ಅಡ್ಜಸ್ಟ್ ಆಗ್ತಿಲ್ಲ, ಬ- ಈ ಅನುಮತಿ ಕೂಡ ಅನುಮತಿ ಕೂಡ
ಈಗಲೇ ಕೇಳಿದ್ದಾರೆ, ಮನೆ ಫುಡ್ ಬೇಕು ಅಂತಾನು ಕೇಳಿದ್ದಾರೆ.
ಅದೇ ಅಪ್ಲೈ ಮಾಡಿದ್ದಾರೆ, ಅದು ಇವತ್ತೇನೋ ಹಿಯರಿಂಗ್ ಅದ್ರದ್ದು ಏನಾಗಿದೆ ಹಾಂ
ಕೇಳಿ. ಹಾ ಹಾ ಹೌದು, ಇವತ್ತಿದೆ ಜಡ್ಜ್ಮೆಂಟ್ ಇದೆ. ಅದ್ರ ಬಗ್ಗೆ ಏನಾದ್ರು ಹೇಳಿ, ಫುಡ್ ಬಗ್ಗೆ.
ಏನು ಫುಡ್ದೇನು ಸ್ಮೈಲ್ ಮಾಡಿದ್ರು ಅಷ್ಟೇ ಅವರು.
ವೆಯ್ಟ್ ಲಾಸ್ ಏನಾದ್ರು ಆಗಿದಾರ? ಏನೋ ಫುಡ್ ಅಡ್ಜಸ್ಟ್ ಆಗಿಲ್ಲ ಅಂತೇಳಿ ಏನೋ ಎಂಟು ಕೆ ಜಿ ಲಾಸ್ ಆಗಿದ್ದಾರೆ ಅಂತ ಕೇಳ್ಪಟ್ವಿ, ಹೌದಾ?
ಸೊ ಅದು ಎಷ್ಟು ಕೆ ಜಿ ಅನ್ನಿಸಲ್ಲ, ಬಟ್ ಸ್ವಲ್ಪ ವೆಯ್ಟ್ ಲಾಸ್ ಅಂತ ಕಾಣಿಸುತ್ತೆ ನಿಮ್ಗೆ, ಎವಿಡೆಂಟಾಗಿ ಕಾಣಿಸುತ್ತೆ ಹಾಗೆ.
Okay Darshan sir, ಯಾವ ಪುಸ್ತಕ ಕೊಟ್ರಿ ಸರ್ ದರ್ಶನ್ ಸರ್?
Book review.
ಸೊ ನಾನು ಆಲ್ಕಮಿಸ್ಟ್ ಒಂದು ಕನ್ನಡ ವರ್ಷನ್ ಕೊಟ್ಟಿದ್ದೆ. ಆಮೇಲೆ ಅರ್ಜುನ ಆನೆಯ ಬಗ್ಗೆ ಒಂದು ಪುಸ್ತಕ ಬಂದಿದೆ. ಸೊ ಅರ್ಜುನ ಅಂತಾನೆ ಆ ಒಂದು ಪುಸ್ತಕ ತಗೊಂಡು ಬಂದಿದ್ದೆ.
ಎರಡೇ ಪುಸ್ತಕ.
ಹಾಂ,
ಏನು ಸರ್ ಅದು ಆಲ್ಕಮಿಸ್ಟ್ ಅವ್ರು ಹೇಳಿದ್ರಲ್ಲ, ಏನು ಕಾನ್ಸೆಪ್ಟ್ ಅದು ಬಗ್ಗೆ?
ಅಂದರೆ ಅದೊಂದು ಒಂದು ಲೈಫ್ ಜರ್ನಿ ಬಗ್ಗೆ ಇದೆ.
ಹಾಂ,
ಸೊ ಒಂದು ಫಿಲಾಸಫಿ ಇದೆ ಅದರಲ್ಲಿ.
ಓಕೆ.
ಏನೋ ಒಳಗಡೆ ಒಂದು ಒಂದು ಚಿಕ್ಕ ಮೋಟಿವೇಶನ್ ಆಗುತ್ತೆ ಲೈಫ್ ಬಗ್ಗೆ. ಸೊ ಅದೊಂದು
ಅಂದರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಲಿ ಅನ್ನೋದು.
ಹಾಂ, ಅಂದರೆ ಯಾವ ಸಿಚುವೇಶನ್ ಆದ್ರೂ ಅದರಲ್ಲಿ ಏನು ಪಾಸಿಟಿವ್ ನೋಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಬುಕ್ ಅದು. ಸೊ ಯಾವುದೇ ಪರಿಸ್ಥಿತಿ ಎಲ್ಲರ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು, ಒಂದೊಂದು ಅಡೆತಡೆಗಳನ್ನು ಬಂದೇ ಬರುತ್ತೆ. ಅದನ್ನ ಮೀರಿ ಹೆಂಗೆ ನಾವು ಬದುಕಬೇಕು ಅನ್ನೋದನ್ನೇ ಒಂದು ಬುಕ್ ಅದು.
ಎಸ್
ಅದ್ಭುತವಾದ ಬುಕ್.
ಪ್ರಕರಣ ಸಂಬಂಧಪಟ್ಟಂಗೆ ಏನಾದ್ರು ನಿಮ್ಮ ಜೊತೆ ಮಾತಾಡಿದ್ರ ಪ್ರಕರಣ ಸಂಬಂಧಪಟ್ಟಂಗೆ?
ಅದು ಏನು ಕೋರ್ಟಲ್ಲಿ ಇದೆ, ಅದು ಲಾನಲ್ಲಿ ಇದೆ. ಅದೇ ಹೇಳಿದ್ನಲ್ಲ ಸರ್, ನಾನು ನಾವೆಲ್ಲ ಏನಾಗ್ತೀವಿ ಸರ್, ಹ್ಯೂಮನ್ ಹ್ಯೂಮನ್ ಎಮೋಷನ್ಸ್ ಅಂತ ಇರುತ್ತೆ. ನಾವು ಯಾರನ್ನ ತುಂಬಾ ಇಷ್ಟಪಡ್ತೀವಿ, ನಮ್ಮ ಅಷ್ಟು ಒಲವು ಅವ್ರ ಕಡೆನೇ ತಿರುಗುತ್ತೆ. ಸರಿನೋ ತಪ್ಪು ನಮ್ಗೆ ಆ ಕಡೆನೇ ವಾಲ್ತಾ ಇರ್ತೀವಿ ನಾವು. ಅದು ಸರಿನೇ ತಪ್ಪು ಅದು ನಾವು ಅನಲೈಸ್ ಮಾಡಲ್ಲ. ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು, ಅದು ಕರೆಕ್ಟಾಗಿ ನೋಡುತ್ತೆ, ಏನಿದ್ರು ಅದು ಕರೆಕ್ಟಾಗಿ ಡಿಸಿಷನ್ ತಗೊಳುತ್ತೆ. ಸೊ ಅದನ್ನ ಬಿಟ್ಬಿಟ್ಟು ನಾವು ನಮ್ದೇನಿದೆ ಅಷ್ಟೇ ನಾವು ಪರ್ಸನಲ್ ಲೆವೆಲಲ್ಲಿ ಮಾತಾಡ್ತೀವಿ.
ಸರ್, ನೀವು ಹೇಳ್ದಾಗೆ ಪ್ರಕರಣ ನ್ಯಾಯಾಲಯದಲ್ಲಿದೆ, ಆದರೂ ಕೂಡ ಎಲ್ಲ ಒಂದು ಕಡೆ ದರ್ಶನ್ ಅವ್ರನ್ನ ಅವರು ಆರೋಪ ಅಪರಾಧಿ ಸ್ಥಾನದಲ್ಲಿ, ಆರೋಪಿನ ಆರೋಪ ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ನನ್ಗೆ ಗೊತ್ತಿಲ್ಲ, ನನ್ಗೆ ಅದೇ ಹೇಳ್ತಿಲ್ಲ, ಇವಾಗ ಹೊರಗಡೆಯಿಂದ ಎಲ್ಲರ ಪರ್ಸ್ಪೆಕ್ಟಿವ್ ಒಂದೊಂಥರ ಇರುತ್ತೆ ಸರ್. ನಾನು ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು, ನನಗೆ ಏನು ಅನ್ಸಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದೇ ಹೊರತು ಇನ್ನು ಹೊರಗಡೆ ಯಾರ್ಯಾರು ಏನೇನು ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ಒಂದು ಒಂದು ಈ ಥರ ದೊಡ್ಡ ವ್ಯಕ್ತಿ ಈ ಥರ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದು ಥರ ಪ್ರೊಜೆಕ್ಟ್ ಮಾಡ್ಬೋದು. ಅದ್ರಲ್ಲಿ ಸರಿನೂ ಇರುತ್ತೆ, ತಪ್ಪು ಇರುತ್ತೆ. ಇನ್ಸ್ಟೆಂಟ್ ಅಂತಲ್ಲ, ಅವ್ರು ಹೊರಗಡೆ ಇದ್ದಾಗಲೂ ಕೂಡ ಆ ಥರ ಎರಡೂ ಥರ ಫೇಸ್ ಮಾಡಿದ್ದಾರೆ ಅವರು. ಸೊ ಅದು ಅದೇನು ಹೊಸದಲ್ಲ ಅವ್ರಿಗೆ. ಬಟ್ ನಾವು ನಾವು ಹೇಳೋದು ಆಸ್ ಒಂದು ಆಸ್ ಒಂದು ಅವ್ರ ಜೊತೆ ಒಡನಾಟ ಇದ್ದವರಾಗಿ ಅವ್ರು ಏನು ತಪ್ಪು ಮಾಡಿರಲ್ಲ, ಅವ್ರು ಕ್ಲೀನಾಗಿ ಆಚೆ ಬರ್ತಾರೆ ಅನ್ನೋದು ನಮ್ಮ ನಂಬಿಕೆ.
Thank you very much.
ಇಲ್ಲ ಇಲ್ಲ, ನಾನು ಇದ್ದಿದ್ದು ಐದು ಜನ ಪರ್ಮಿಷನ್. ಸೊ ನಾವು ಐದು ಜನನೇ. ನಾನು ತುಂಬ ಒಂದು ಆಲ್ಮೋಸ್ಟ್ ಒಂದು ಟೂ ವೀಕ್ಸಿಂದ ಟ್ರೈ ಮಾಡ್ತಾನೆ ಇದ್ದೆ. ಫಸ್ಟ್ ಫ್ಯಾಮಿಲಿ ಅದೆಲ್ಲ ಆಗಬೇಕಾಗಿತ್ತು, ಅದೆಲ್ಲ ಮುಗಿತು ನನಗೆ ಇವತ್ತಿಗೆ. ನಿನ್ನೆ ನಿನ್ನೆ ಅನ್ಕೊಂಡ್ವಿ, ನಿನ್ನೆ ಕೋರ್ಟ್ ಇತ್ತು ಅಲ್ಲಿ. ಸೊ ಇವತ್ತಿಗೊಂದು ಅವಕಾಶ ಇವತ್ತು ಭೇಟಿ ಮಾಡ್ಕೊಂಡು ಹೇಳ್ತೀನಿ ಸರ್, ಎಲ್ಲ ಹೇಳಿ sir.
ಮದುವೆ ಡೇಟ್ ಯಾವ್ದು ಸರ್?
Thank you sir, thank you, thank you.
Thank you sir.